ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Keerthana YouTube channel guys. Guys, ಸುಮಾರು ದಿನ ಆದ್ಮೇಲೆ ಮತ್ತೆ ನಾನು ವ್ಲಾಗ್ ಮಾಡ್ತಿದ್ದೀನಿ. ಏನಪ್ಪ ಇವತ್ತು ವ್ಲಾಗ್ ಮಾಡ್ತಿರೋ ವಿಷಯ ಅಂದ್ರೆ,
ತೋಟದ ಮನೇಲಿ ಪಾರ್ಟಿ ಮಾಡ್ತಿದೀವಿ ಗಾಯ್ಸ್, ಅದಕ್ಕೋಸ್ಕರ.
ಆ ಗೈಸ್, Nishu ಮತ್ತೆ ಅವ್ರ ಅಮ್ಮನ ಫ್ರೆಂಡ್ಸು ಮತ್ತೆ ನಾವಿಬ್ರು ಎಲ್ಲ ಸೇರ್ಕೊಂಡು ಪಾರ್ಟಿ ಮಾಡೋಣ ಅಂತ ತೋಟದ ಮನೆಗೆ ಬಂದಿದ್ವಿ.
ಸುಮಾರು ದಿನ ಆಗಿತ್ತು ಗಾಯ್ಸ್ ಪ್ಲಾನ್ ಮಾಡಿ, ಇವತ್ತು ಅದನ್ನ ಮಾಡ್ಬೇಕು ಅನ್ಕೊಂಡು ಮಾಡ್ತಾ ಇದೀವಿ ಗಾಯ್ಸ್. ನಮ್ಮ ಆಂಟಿ ಅವ್ರದ್ದು ತೋಟದ ಮನೆ ಇದೆ, ಅಲ್ಲಿ ಮಾಡ್ತಿದೀವಿ ಗಾಯ್ಸ್. ಇದು ನಮ್ಮ ಆಂಟಿ ಅವ್ರ ತೋಟ, ಇಲ್ಲೇ ನಾವು ಪಾರ್ಟಿ ಮಾಡ್ತಿರೋದು ಗಾಯ್ಸ್. ನೋಡಿ ಗಾಯ್ಸ್ ಹೆಂಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಗಾಯ್ಸ್.
ನೋಡಿ, ತುಂಬಾನೇ ಚೆನ್ನಾಗಿದೆ. ನೋಡಿ, ಎಲ್ಲ ಫುಲ್ ಕ್ಲೀನ್ ಆಗಿ ಹಾಕಿ ಮಡಗಿದ್ದಾರೆ. ಹಾಯ್ ಆಂಟಿ, ನಮ್ಮ ಪೂರ್ಣಿಮಾ ಆಂಟಿ, ಏನ್ ಮಾಡ್ತಿದ್ದೀರಾ? ಹಾಯ್ ಆಂಟಿ,
ತೋಟ ನೋಡ್ತಾ ಇದ್ದೀವಿ.
ಪಾರ್ಟಿಗೆ ಬಂದಿದ್ದೀರಾ?
S,
Hi Shilpa aunty. Hi aunty, ನಾವೆಲ್ಲಿದ್ದೀವಿ?
ನಾವು ಶೋಭಕ್ಕವ್ರ ತೋಟದಲ್ಲಿದ್ದೀವಿ.
ಏನಕ್ಕೆ ಬಂದಿದ್ದೀವಿ ನಾವು?
ಒಂದ್ ಬರ್ತಡೇ ಪಾರ್ಟಿ ಇತ್ತು, ಹಾಗಾಗಿ ಬಂದಿದೀವಿ.
ತೋಟ ಹೇಗಿದೆ ಆಂಟಿ?
ಆ ಸೂಪರ್ ಆಗಿದೆ ತೋಟ ಎಲ್ಲ, ತುಂಬಾ ಚೆನ್ನಾಗಿದೆ.
ಹಾ
ಮೇಂಟೈನ್ ತುಂಬಾ ಸೂಪರ್ ಆಗಿ ಮಾಡೋರು.
ಅಲ್ಲ ಆಂಟಿ, ಚೆನ್ನಾಗಿದೆ ಅಲ್ಲ?
ಹೌದು, ತುಂಬಾ ಚೆನ್ನಾಗೈತೆ.
ಇನ್ನ ಯಾರ್ಯಾರು ಬಂದಿದ್ದೀರಾ?
ಹ್ಮ್ ನನ್ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಪೂರ್ಣಿಮಾ, ಶಿಲ್ಪ, ಆ, ಮಮತಾ ಮತ್ತೆ ಪುಷ್ಪ ಆಂಟಿ, ಶೋಭಾ ಎಲ್ಲ ಬಂದವ್ರೆ.
ಹ್ಮ್ ಹ್ಮ್
ಮಕ್ಕಳಾಗಿ Keerthana ಮತ್ತೆ ನಿಸರ್ಗ ಮತ್ತೆ ಸಹನಾ ಬಂದಿದ್ದಾರೆ.
ಹಾ
ಹಾಗಾಗಿ ಎಲ್ರು ತುಂಬಾ ನನ್ನ ನಾದ್ನಿ, ನಮ್ಮ ಗೃಹಲಕ್ಷ್ಮಿ ಅಂತ ಹೇಳ್ಬೋದು, ನನ್ನ ನಾದ್ನಿ ಬಂದಿದ್ದಾಳೆ.
ಹಾ
ಹಾಗಾಗಿ ಎಲ್ಲ ಬಂದಿದೀವಿ. ಆ, ಚೆನ್ನಾಗೈತೆ.
ಫುಲ್ ಎಂಜಾಯ್ನ ಇವತ್ತು ಆಗಿದ್ರೆ.
Wow, super.
ಸರಿ ಆಂಟಿ. ಓ, ಸ್ವಾಗತ ಕೋರ್ತಿದ್ದಾರೆ ಪೂರ್ಣಿಮಾ ಆಂಟಿ ಅವ್ರ ಫ್ರೆಂಡ್ಗೆ.
Thank thank you. Hi.
ಆಯ್ತಾ ಹಾಯ್ ಗೈಸ್, ಇವರು ಕೂಡ ಪಾರ್ಟಿಗೆ ಜಾಯ್ನ್ ಆಗ್ತಿದ್ದಾರೆ. ಪಾರ್ಟಿ ಹಾಲ್ಗೆ ಹೋಗ್ತಿದೀವಿ. ಇದೇ ಈಗ ಸದ್ಯಕ್ಕೆ ನಮ್ಗೆ ಪಾರ್ಟಿ ಹಾಲು ಚೆನ್ನಾಗಿದೆ. ಈಗ Nishu ಅವರು ಒಳಗಡೆ ಇರೋರ್ನ ಪರಿಚಯ ಮಾಡ್ಕೊಡ್ತಾರೆ.
ಶೋಭಾಂಟಿಯಲ್ಲಿ ಅಲ್ಲೋ ಝೂಮ್ ಆಗ್ತದೆ.
ಅಲ್ಲ,
Hi aunty.
Hi,
ಪಾಪ ಇವರು ಕೆಲಸ ಮಾಡ್ತಿದ್ದಾರೆ.
ಎಲ್ಲ ಅಲ್ಲೇ ಪ್ರಿಪ್ರೇಷನ್ ಆಗಿದೆ ಗೈಸ್. ಈಗ ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ.
ಹ್ಮ್
ಎಲ್ಲ ರೆಡಿ ಆಗಿದೆ. ಇದು ಲಾಸ್ಟ್.
ನೆಕ್ಸ್ಟ್ ಬಾರ್ಸೋದೇನ ಆಂಟಿ?
ಹಾ, ಬ್ಯಾಟಿಂಗ್.
ಬ್ಯಾಟಿಂಗ್ ಬ್ಯಾಟಿಂಗ್ ಟೈಮ್ ನೋಡಿ, ಎಲ್ಲ ರೆಡಿ ಆಗಿದೆ. ನಾವು ಕುತ್ಕೊಳ್ಳೋಕು ಕೂಡ ಫುಲ್ ರೆಡಿ ಆಗಿದೆ.
ತೋರಿಸ್ಬಿಡ್ತೀನಿ.
ಹಾಯ್ ಶೋಭಾ ಆಂಟಿ.
ಹಾಯ್
ಗೈಸ್, ಇವತ್ತು ಪಾರ್ಟಿ ಮಾಡ್ತಿರೋದು.
ಗೈಸ್, ಇವ್ರದೇ ಗೈಸ್ ತೋಟ ಇದೆಲ್ಲ.
ಇವ್ರದೇನೆ ಇದು.
ಇವತ್ ಪಾರ್ಟಿ ಕೂಡ ಇವ್ರದೇನೆ.
ಅವ್ರದ್ದೇ.
ಈಗ ಇಲ್ಲಿ ಫೋಟೋ ಶೂಟ್ ನಡೀತಿದೆ. ಎಲ್ಲಾರು ಯಾವ ತರ ತಗೋತಾರ ನೋಡಿ, ಎಷ್ಟ್ ಚೆನ್ನಾಗಿ ನಿಂತಿದ್ದಾರೆ. ಓ,
ಅದೇ ನಾವ್ ಒಂದ್ ಡ್ಯಾನ್ಸ್ ಮಾಡ್ದೆ, ನೀನಿರ್ಲಿಲ್ಲ.
ಆಲೆ ರೀಲ್ಸ್ ಎಲ್ಲ ಮುಗ್ಸಿದ್ದಾರೆ ಆಂಟಿ ಫುಲ್ಲು. ಈಗ ಫೋಟೋ ಸೆಕ್ಷನ್ ನಡೀತಿದೆ. ಇವರೇ ನಮ್ಮ ಫೋಟೋಗ್ರಾಫರ್.
ಗಾಯ್ಸ್, ವಿಡಿಯೋ ಫೋಟೋ ತಗ್ಸ್ಕೊತಾ ಇದ್ದಾರೆ. ಇಷ್ಟು ಜನ ಇದ್ದಾರೆ. ಈ ಗಾಯ್ಸ್, ವಿಡಿಯೋ ರೀಲ್ಸ್ ಮಾಡ್ತಾ ಇದ್ದಾರೆ.
ಅಂಕಲ್ ಬರ್ಡೇ ಇದೆ, ಸೊ ಹಾಗಾಗಿ ಪಾರ್ಟಿ. ಅವ್ರಿಗೆ ಗಿಫ್ಟ್ ಕೊಡ್ತಿದ್ದಾರೆ ಎಲ್ಲ ಸೇರಿ.
ಊಟ ಏನಿದೆ, ಮೊಸರು ಬಜ್ಜಿ, ಇನ್ನು ಮೊಸರು ಹಾಕಿಲ್ಲ. ಇದು ಬಿರಿಯಾನಿ ರೆಡಿ ಆಗಿದೆ, ತಿನ್ನೋದಷ್ಟೇ.
ರೆಡಿ ಇದೆ.
ಇದು ಚಿಕನ್ ಗ್ರೇವಿ ಗಾಯ್ಸ್ ರೆಡಿ ಆಗಿದೆ. ಅಕ್ಕ, ಇದು
ಜೋರಾಗಿ ಮಾತಾಡು.
ಮಟನ್ ಗ್ರೇವಿ,
ಗಾಯ್ಸ್, ಇದು ಮಟನ್ ಗ್ರೇವಿ ಎಲ್ಲ ರೆಡಿ
ಇದು ಹ್ಮ್
ಚಪಾತಿ ಒತ್ತಬೇಕು.
ಆಗಿದೆ. ಇದು ಚಪಾತಿ ಒತ್ತಿ ಬೇಯಿಸ್ಬೇಕು ಗಾಯ್ಸ್.
ಇದೆಲ್ಲ ಚಪಾತಿ ಒತ್ತುತ್ತಿದ್ದಾರೆ. ಇವ್ರು ಜ್ಯೂಸ್ ಮಾಡ್ತಿದ್ದಾರೆ. ಹಾಯ್ ಆಂಟಿ, ಅಲ್ಲೋಗ್ ಕೂತಿದ್ದಾರೆ.
ಗಾಯ್ಸ್, ಚಪಾತಿ ಒತ್ತುತ್ತಾ ಇದ್ದಾರೆ.
ಬೇಯಿಸೋದು, ತಿನ್ನೋದು, ಇಲ್ಲಿ ಯಾವ್ದು ವ್ಯಾಪಾರ ಆಡ್ರವಾದ ಮಾಡ್ರವಾದ.
ಹಾಯ್ ಆಂಟಿ. ಆಂಟಿನೇ ಸಾಂಗ್ ಹೇಳ್ತವ್ರೆ. ಅವರು ಚಪಾತಿ ಬೇಯಿಸ್ತಿದ್ದಾರೆ, ಒಡ್ತಿದ್ದಾರೆ. ಇವ್ರು ಜ್ಯೂಸ್ ಮಾಡ್ತಿದ್ದಾರೆ, ಜ್ಯೂಸ್ ಮಾಡ್ತಿದ್ದಾರೆ. ಮತ್ತೆ ಇವರು ಕೂಡ, ಆ ಇವರು ಪುಷ್ಪ ಆಂಟಿ, ಇವರು ಪೂರ್ಣಿಮಾ ಆಂಟಿ.
ಆಂಟಿ.
ಜ್ಯೂಸ್ ಕೆಲ್ಸ ಇವ್ರದ್ದು.
ಯಾರು? ಸವಿತಾ ಆಂಟಿ.
ಅವರು ಸವಿತಾ ಆಂಟಿ, ಅವರು ನೇತ್ರ ಆಂಟಿ ಗೊತ್ತು.
ನೇತ್ರ.
ನೆಕ್ಸ್ಟ್ ಇವರೆಲ್ಲ ಊಟಕ್ಕೆ ರೆಡಿ ಮಾಡ್ತಿದ್ದಾರೆ. ಚಪಾತಿ ರೆಡಿನಾ ನೋಡಿ, ಎಲ್ಲ ಸರ್ವ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಸೌತೆಕಾಯಿ, ಈರುಳ್ಳಿ
ಲೆಮನ್ ಎಲ್ಲಿ?
ಆ ಕಡೆ ಇತ್ತಲ್ಲ,
ಒಳಗೊಂದದೆ.
ಅಂಡ್ ಲೆಮನ್ ಹಾಕ್ತಿದ್ದಾರೆ. ನೆಕ್ಸ್ಟ್ ಇದು
ಬಿರಿಯಾನಿ ಅಲ್ಲೈತಿ. ಅದು ಬಿರಿಯಾನಿಗೆ.
ಹೌದು, ಬಿರಿಯಾನಿಗ.
ಈರುಳ್ಳಿನೂ ಒಂದ್ ಸೈಡ್ ಇಟ್ಕೊಳ.
ಹಾ ಗೈಸ್, ಫೈನಲಿ ಊಟ. ಅದಾದ್ಮೇಲೆ ನೆಕ್ಸ್ಟ್ ಬಿರಿಯಾನಿ.
ಬಿರಿಯಾನಿ, ಬಿರಿಯಾನಿ ಮೊಸರು ಬಜ್ಜಿ.
ಬಿರಿಯಾನಿ ಇದೆ ನೆಕ್ಸ್ಟ್. ಹಾ, ಇರು.
ವಿಡಿಯೋ ಮಾಡ್ತಿದ್ದೀವಿ. ಚೆನ್ನಾಗಿದ್ಯಾ ಆಂಟಿ? ಟೇಸ್ಟ್ ಚೆನ್ನಾಗಿದ್ಯಾ? ಏನೇನ್ ಹಾಕಿದ್ದಾರೆ?
ಮಟನ್ ಮಟನ್ ಇದೆ, ಚಾಪ್ಸ್ ಇದೆ, ಮತ್ತೆ ಚಪಾತಿ, ಮೊಟ್ಟೆ, ಮತ್ತೆ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು.
ಹಾ, ಹ್ಮ್, ಚಪಾತಿ, ಹ್ಮ್ ಹಾ, ಲೆಮನ್, Okay okay. Next biryani ready ಆಗ್ತಿದೆ. ನೇತ್ರ ಆಂಟಿ ಆಗ್ತಿದ್ದಾರೆ, ಇದಕ್ಕೆ ರೆಡಿ ಆಗಿದ್ದಾರೆ.
ನೋಡಿ ಗಾಯ್ಸ್, ಚಿಕ್ಕವ್ರು ಬಿಟ್ಬಿಟ್ಟು ದೊಡ್ಡವ್ರು ತಿಂತವ್ರೆ.
ಏನು
ಚಿಕ್ಕವ್ರನ್ನ ಬಿಟ್ಬಿಟ್ಟು ದೊಡ್ಡವ್ರು ತಿಂತಾರೆ, ಚಿಕ್ಕವ್ರ ಕೈಲಿ ಬಡ್ಸ್ಕೊತವ್ರು.
ಫಸ್ಟ್ ದೊಡ್ಡವ್ರಿಗೆ ಬಡಿಸ್ಬೇಕು ಎಲ್ಲಾನೇ, ಆಮೇಲೆ ಚಿಕ್ಕವ್ರು ತಿನ್ಬೇಕು.
ಆಯ್ತು ತಿನ್ನಮ್ಮ, ಆಯ್ತು.
ಸರಿ ಆಯ್ತಾ? ಪರವಾಗಿಲ್ಲ, ಇವತ್ತೆಲ್ಲ ಕರೆಕ್ಟ್ ಆಗೈತೆ.
ಊಟ ಎಲ್ಲ ಆಗಿ ಎಲ್ಲ ಎಡ್ಕೆ ಹಾಕೋತಿದ್ದಾರೆ. ಹಾಯ್,
ಊಟ ಎಲ್ಲ ಆಯ್ತು, ಎಲೆ ಹಾಕತಾ ಇದೀವಿ.
ನಾವ್ ಬೇರೆ ಬೇರೆ ಎಲ್ಲ ತೆಗೆದು ನೋಡ್ಕೊಂಡಿರ್ಲಿಲ್ಲ.
ಎಲ್ಲಾರು
ಹಾಯ್ ಬಾಯ್ ಸೂಪರ್.
ಹೇಗಿತ್ತು ಊಟ? ಚೆನ್ನಾಯ್ತಾ?
ಶೋಭಾಂಟಿ ಎಲ್ಲಾರು thanks ಹೇಳಿ.
ಶೋಭಾಂಟಿಗೆ ಆಮೇಲೆ ರಾಜ ಅಂಕಲ್ಗೆ thank you.
ಸರಿ ಭೋಜನ.
ಅದನ್ ಮಾಡಿದ್ರೆ ನಮಗ್ ಹಾಕು.
ನೀನು ಕೋರಿ ನಾನು ಸೇರಿದರೆ ಇಂಪು.
ಬೇರೆ ತರ ಏ ಅವ್ರು ಕೇಳಿದ್ದು ಮಡ್ಚ್ಕೊಡು ಅಂತ.
ಚೋರಿ ನಾನು ಚೋರ ನೀನು.
ಬೇಡ ನಂಗೆ.
ಬಾಯ್ ಅಕ್ಕ, ಬಾಯ್ ಬಾಯ್.
ಬಾಯ್. ತುಂಬಾ ಚೆನ್ನಾಗಿ, thank you.
ಹೇಳು.
ಗೈಸ್, ಈಗ ನಾವು ಪೂರ್ಣಿಮಾ ಆಂಟಿ ಮತ್ತೆ ಆಂಟಿ ಎಲ್ಲ ಹೋಗ್ತಿದ್ದೀವಿ ಮನೆಗೆ. ಬನ್ನಿ ಹೋಗೋಣ ಮನೆಗೆ.
ಮಡಗ್ತಾ ಇದ್ದಾರೆ ಗಾಯ್ಸ್. ನಮ್ಮಮ್ಮ ಇವಾಗ ಕೈ ಹಾಕ್ತೈತೆ ಕೆಲ್ಸಕ್ಕೆ.
ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಪಾರ್ಟಿ ಇತ್ತು. ಆ ಪಾರ್ಟಿ ಇವತ್ತು ಮಾಡ್ಕೊಟ್ಟಿದ್ದು ನಮ್ಮ ಶೋಭಾ ರಾಜಣ್ಣವರು. ಹಾಗಾಗಿ ಇವತ್ತು ತುಂಬಾ ಎಂಜಾಯ್ ಮಾಡಿದೀವಿ, ರೀಲ್ಸ್ ಮಾಡಿದೀವಿ, ಡ್ಯಾನ್ಸ್ ಮಾಡಿದೀವಿ, ಆಟ ಆಡಿದೀವಿ,
ಊಟ ಮಾಡಿದೀವಿ, ಲಡ್ಕೆ ಹಾಕೊಂಡಿದೀವಿ.
ಊಟ ಅಂತೂ ತುಂಬಾ, ಭೋಜನ ಅಂತೂ ತುಂಬಾ ಚೆನ್ನಾಗಿತ್ತು.
ಭರ್ಜರಿ ಭೋಜನ.
ಆಮೇಲೆ ಮತ್ತೆ ಮಟನ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಮೂಳು ಮೂಳೆನೇ ಬಿದ್ದಿತ್ತು, ತುಂಬಾ ಇಷ್ಟ ಆಯ್ತು. ಪಲಾವ್ ತುಂಬಾ ಚೆನ್ನಾಗಿತ್ತು, ಜೊತೆಗೆ ಮೊಸರು ಬಜ್ಜಿ ಇತ್ತು, ಅದಂತೂ ಇನ್ನೂ ತುಂಬಾ ಟೇಸ್ಟ್ ಆಗಿತ್ತು. ಹಾಗಾಗಿ ನಮ್ಮ ಇವತ್ತಿನ ಪಾರ್ಟಿ ನಮ್ಮ ಇವತ್ತಿನ ಪಾರ್ಟಿ ತುಂಬಾ ಎಂಜಾಯ್ ಮಾಡಿದೀವಿ. ಅದನ್ನ ಏರ್ಪಡಿಸಿದಂತ ನಮ್ಮ ಶೋಭಾ ರಾಜಣ್ಣವರಿಗೆ ನಮ್ಮ ಸ್ನೇಹಿತರ ಪರವಾಗಿ ಕೃತಜ್ಞತೆಗಳು ಮತ್ತೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಊಟ ತುಂಬಾ ಚೆನ್ನಾಗಿತ್ತು. ಒಂದು ತುಂಬಾ ಚೆನ್ನಾಗಿತ್ತು ಅಕ್ಕ.
ತುಂಬಾ ಚೆನ್ನಾಗಿತ್ತು ಅಕ್ಕ, thanks ಅಕ್ಕ.
ಈಗ ಟೀ ಟೀ ಕಾಫಿ ಹೋಗ್ತಾ ಇದ್ದಾರೆ. ಬಾಯ್ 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 ಶೋಭಾ ಆಂಟಿ. ಚೆನ್ನಾಗಿತ್ತು. ನಮ್ಮನ್ನ ಇನ್ವೈಟ್ ಮಾಡಿದ್ಕೆ thank you so much aunty.
Thank you so much aunty, ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. Thank you.
Bye.
Bye.
ಗೈಸ್, ಇವತ್ತು ನಾನು ಬರಲ್ಲ ಅಂತಿದೆ ಇವತ್ತು ಪಾರ್ಟಿಗೆ, ಆದ್ರೂ ಕೂಡ ಅವಳು ಬಾ ಬಾ ಅಂತ ಹೇಳಿ ಮೇಲೆ ಬಂದಿದ್ದು. ಬಟ್ ಇವತ್ತೊಂದು ಡೇ ತುಂಬಾ ಚೆನ್ನಾಗಿದೆ, ಇವತ್ತೊಂದು ಡೇ ತುಂಬಾ ಚೆನ್ನಾಗಿತ್ತು.
ಇಷ್ಟ ಆಗ್ಲಿಲ್ವ ನಿಂಗೆ? ಬೇರೆ ವೆರೈಟಿ ಊಟ ಇತ್ತು ಗೈಸ್, ಸಖತ್ತಾಗಿತ್ತು.
ಆ ಆಮೇಲೆ ಆ ರೀಲ್ಸ್ ಎಲ್ಲ ಮಾಡಿದ್ವಿ.
ತುಂಬಾ ಎಂಜಾಯ್ ಮಾಡಿದ್ವಿ, ರೀಲ್ಸ್ ಮಾಡಿದ್ವಿ.
ನಾನ್ ಒಂದೇ ಮಾಡಿದ್ದು, ಇನ್ನೆಲ್ಲ ಆಂಟಿದಿರೆಲ್ಲ ಮಾಡಿಸಿದ್ವಿ ಅವ್ರ ಕೈಲಿ. ಅವ್ರು ತುಂಬಾನೇ ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲ ಊಟ ಮಾಡ್ಕೊಂಡು ಆ, ಹೊರಡಬೇಕು, ಇನ್ನ ಲೇಟ್ ಆಗುತ್ತೆ ಸ್ವಲ್ಪ. ಬಟ್ ಚೆನ್ನಾಗಿತ್ತು ಇವತ್ತೊಂದು day.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದೀವಿ.
Thank you so much. ಹಾಗೆ ಸಪೋರ್ಟ್ ಮಾಡಿ ಎಲ್ಲರೂ.